ಮಾಜಿ ಶಾಸಕ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಅವರ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮ ನಾಗನಗೌಡ ಅವರ ಸ್ವಗ್ರಾಮ ಕಂದಕೂರ್ ಗ್ರಾಮದಲ್ಲಿ ನಡೆಯಿತು. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಂದಕೂರ್ ಗ್ರಾಮದ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಂದಕೂರ್ ಗ್ರಾಮದ ಅವರ ತೋಟದಲ್ಲಿ ಕಂದಕೂರ್ ಸ್ಮಾರಕವನ್ನ ನಿರ್ಮಿಸಲಾಗಿತ್ತು. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ತುಮಕೂರು ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸೇರಿ 40ಕ್ಕೂ ಅಧಿಕ ಮಠಾಧೀಶರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಮಠಾಧೀಶರು ಹಾಗೂ ಕಂದಕೂರ್ ಕುಟುಂಬಸ್ಥರು ಪಂಚ ಗೋದಾನದ ಮೂಲಕ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ನಾಗನಗೌಡ ಕಂದಕೂರ್ ಪುಣ್ಯಸ್ಮರಣೆಯ ಸ್ಮರಣಾರ್ಥವಾಗಿ ನಾಗನಗೌಡ ಕಂದಕೂರ್ ಫೌಂಡೇಶನ್ ಅನ್ನ ಉದ್ಘಾಟಿಸಲಾಯಿತು. ಇನ್ನು ಪುಣ್ಯಸ್ಮರಣೆ ಕಾರ್ಯಕ್ರಮ ನಿಮಿತ್ತವಾಗಿ ಗುರುಮಠಕಲ್ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ 15,000 ಊಟದ ತಟ್ಟೆ, ಗ್ಲಾಸ್ ಅನ್ನ ವಿತರಿಸಲಾಯಿತು. ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ನಡೆಸಲಾಯಿತು. ಸುಮಾರು 1300ಕ್ಕೂ ಅಧಿಕ ಜನರು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿದರು.
ಬಹಳ ವರ್ಷಗಳಿಂದ ಟ್ರೈನ್ ಆರಂಭ ಆದಾಗಲಿಂದ ಯಾದಗಿರಿ ಜಿಲ್ಲೆಗೆ ಅಂತಂದ್ರೆ ರಾಜಧಾನಿ ಟ್ರೈನ್ ನಿಂತಿದ್ದಿಲ್ಲಪ್ಪ. ಮೊನ್ನೆ ಸೋಮಣ್ಣವರು ಮೊನ್ನೆ 4 ದಿನದಿಂದ ಫೋನ್ ಮಾಡಿದ್ರು, ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಇಲ್ಲೇನೋ ಅಂತ ಕೇಳಿದ್ರು. ಇಲ್ಲಪ್ಪ ಅಂತ ತಿಳ್ಕೊಂಡು ಹೇಳಿದ್ರು. ನಿಮ್ಮ ಅಪ್ಪಂದು ನಂದು ಬಹಳ ದೋಸ್ತಿ ಅದ, ನಿಮ್ಮ ಅಪ್ಪನ ನೆನಪಿಗಾಗಿ ಇವತ್ತು ರಾತ್ರಿ ರಾಜಧಾನಿ ಟ್ರೈನ್ ನಿಲ್ಲಿಸ್ತೀನಿ ಅಂತ ತಿಳ್ಕೊಂಡು ನೆನಪಿದ್ರು ಸೋಮಣ್ಣವ್ರು ಹೇಳಿರ್ತಕ್ಕಂಥ. ಅದಕ್ಕಾಗಿ ಇಡೀ ನನ್ನ ಕುಟುಂಬದ ವತಿಯಿಂದ, ನನ್ನೆಲ್ಲ ಅಭಿಮಾನಿಗಳ ವತಿಯಿಂದ ಮಾನ್ಯ ಸೋಮಣ್ಣವರಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಆ ಭಗವಂತ ತಮಗಿನ್ನೂ ಏನಪ್ಪ ಆಯುಷು, ಆರೋಗ್ಯ, ಅಧಿಕಾರ ಕೊಡ್ಲಿ ಅಂತ ತಿಳ್ಕೊಂಡು ಕೇಳ್ತಾ ನಾನು ಹೆಚ್ಚು ಸಮಯನ ತಗಂಗಿಲ್ಲ, ಯಾಕಂದ್ರೆ ಗುರುಗಳು ಮಾತಾಡ್ಬೇಕು. ನಿಮ್ಗೆಲ್ಲರಿಗೂ ನೀವೆಲ್ಲ ಗುರುಗಳ ಆಶೀರ್ವಾದ ತಗಲಕ್ ಬಂದಿರಪ್ಪ. ಎರಡು ವಿಷಯನ ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ಇವತ್ತೆಲ್ಲ ನಮ್ಮ ಅಭಿಮಾನಿಗಳು 1,000ಕ್ಕೂ 500 ಹೆಚ್ಚು ಯುವಕರು ಸ್ವಪ್ರೇರಣೆಯಿಂದ ಅವರೆಲ್ಲರೂ ಏನಪ್ಪ ಅಂತಂದ್ರೆ ಅಲ್ಲಿ ಎದುರು ಕುಂತಿರ್ತಕ್ಕಂಥ ಶಾಮಿಯಾನದಲ್ಲಿ ನಾಗನಗೌಡ ಸ್ಮರಣೋತ್ಸವವಾಗಿ ಇವತ್ತು ರಕ್ತದಾನ ಮಾಡ್ತಾ ಇದ್ರೆ ಅವ್ರಿಗೆಲ್ಲರಿಗೂ ತಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳುತ್ತಾ, ಇವತ್ತೇನು ನಮ್ಮ ತಂದೆಯವರಿಗೆ ಒಂದು ಆರೋಗ್ಯ ಮತ್ತು ಶಿಕ್ಷಣ ಬಗ್ಗೆ ಹೆಚ್ಚು ಕಾಳಜಿ.
ಹಾಂ, ಕಂದಕೂರಾಗೇನಿ, ಮುಗಿತು ಇನ್ನೂ ಒಂದು ತಾಸು. ಹಾಂ, ಇನ್ನೂ ಒಂದು ತಾಸು. ಹ್ಞೂ, ತಾಸು ಬರ್ತೀನಿ. ಹಾಂ.
ಆ ನಿಟ್ಟಿನಾಗ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಸಲ ನಾವು ಭೇಟಿ ಕೊಟ್ಟಾಗ ಶಾಲೆ ಮಕ್ಕಳು ಮತ್ತು ಶಿಕ್ಷಕರು ಇಲ್ಲ, ಊಟ ಇದೆ ಅಲ್ಲಿ ಅಂತಂದ್ರೆ ತಟ್ಟೆ ಮತ್ತು ಗ್ಲಾಸ್ ಇಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ಅದಕ್ಕೆ ಲಿಸ್ಟ್ ತಗೊಂಬರ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ 16,000 ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆದಾಗ ಅವ್ರಿಗೆಲ್ಲರಿಗೂ ಎಲ್ಲ ಪೂಜ್ಯರ ಮುಖಾಂತರ ಕೊಡಿಸ್ಬೇಕಂತ ಇದಂತ ಒಂದು ಸೌಭಾಗ್ಯ ತಾವೆಲ್ಲರೂ ಏನಪ್ಪ ಅಂತಂದ್ರೆ ಕರುಣಿಸಿದಿರಪ್ಪ. ಇವತ್ತೊಂದು 5 ಗೋದಾನ ಮಾಡೋ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನ ಮಾಡಿದ್ವಿ.
ಇವತ್ತು ರಕ್ತದಾನ ಮಾಡಿರ್ತಕ್ಕಂಥ ಎಲ್ಲ ಯುವಕ ಸ್ನೇಹಿತರು ಮತ್ತೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ವಾಲಂಟಿಯರ್ಸ್ ಇರ್ಬೋದು, ರೆಡ್ ಕ್ರಾಸ್ ಅವ್ರು ಇರ್ಬೋದು, AIIMS, Yadgir medical college, Raichur medical college ಮತ್ತು ಗುಲ್ಬರ್ಗ ಮೆಡಿಕಲ್ ಕಾಲೇಜು ಬಂದಿರತಕ್ಕಂಥ ಎಲ್ಲ ಸ್ಟಾಫ್ಗಳಿಗೆ ಗುರುಗಳ ಆಶೀರ್ವಾದ ಸದಾ ನಿಮ್ಮಲ್ಲಿ ಇರ್ತದೆ. ಇದೊಂದು ಪುಣ್ಯದ ಕೆಲಸ ನೀವು ಮಾಡ್ತಾ ಇದ್ದೀರಿ. ಆ ಭಗವಂತ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಹರಚರ ಗುರುಮೂರ್ತಿಗಳ ಆಶೀರ್ವಾದ ತಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಅವರೆಲ್ಲ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಆಗಿರ್ತದೆ. ನಮ್ಮ ತಂದೆಯವ್ರ ಬಗ್ಗೆ ಇಲ್ಲಿ ಕೂತಿರ್ತಕ್ಕಂಥ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳ ಕಷ್ಟಪಟ್ರಪ್ಪ. 75ನೇ ವಯಸ್ಸಿಗೆ ಶಾಸಕರಾದ ನಿಮ್ಮೆಲ್ಲರ ಆಶೀರ್ವಾದದಿಂದ, ನೀವೆಲ್ಲರ ಮಾರ್ಗದರ್ಶನ 10 ವರ್ಷ ಆದಂಗ ಆಗಿದೆ ಈ ಒಂದು ವರ್ಷ. ನಮ್ಮ ಕುಟುಂಬದಲ್ಲಿ ನಮ್ಮಣ್ಣ ನಾನು ಎಲ್ಲಿವರೆಗೂ ಈ ಭೂಮಿ ಮೇಲೆ ಜೀವಂತ ಇರ್ತೀವಿ. ಇವತ್ತೊಂದು ಫೌಂಡೇಶನ್ ತಾವೆಲ್ಲರ ಸಮಕ್ಷಮದಾಗ ಒಂದು ಉದ್ಘಾಟನೆ ಆಗಿದೆ. ನಮ್ಮಣ್ಣ ನಾನು ಈ ಭೂಮಿ ಮೇಲೆ ಇರೋವರೆಗೂ ಪ್ರತಿ ವರ್ಷ ಇಂಥ ಕಾರ್ಯಕ್ರಮಗಳನ್ನ ತಮ್ಮ ಆಶೀರ್ವಾದ ಮುಖಾಂತರ ತಮ್ಮ ಮಾರ್ಗದರ್ಶನದಾಗ ಮಾಡ್ಬೇಕಂತ ತಿಳ್ಕೊಂಡು ಇವತ್ತು ನಾವು ಅನ್ಕೊಂಡಿರ್ತಕ್ಕಂಥದ್ದಿದೆ. ಪ್ರತಿದಿನನೂ ನಾವು ಒಂದು ಜವಾಬ್ದಾರಿ ಸ್ಥಾನದಾಗಿದ್ದೀವಪ್ಪ. ಯಾವುದು ವೇದಿಕೆ ಮೇಲೆ ನಮ್ಮ ತಂದೆ ನೆನ್ಸ್ಕಂಗೂ ಇಲ್ಲ ನಾವು. ನಮ್ಮ ತಾಯಿ, ನನ್ನ ಸೋದರಿ, ನಮ್ಮ ಅಣ್ಣ, ನಾನು.
ಅವರ ಬಗ್ಗೆ ನೀವೆಲ್ಲ ನೋಡಿದ ಹಾಗೆ ಬಹುಶಃ ಅವರು VSS ನಿಂದ ವಿಧಾನಸೌಧದವರೆಗೆ ಪಾದ ಪಾಲಿಸಿದ್ದಾರೆ. ಈ ಸಾಧನೆ ನೋಡಿದ್ರೆ ನನಗನ್ನಿಸ್ತದೆ, ಅಮೆರಿಕ ದೇಶದಲ್ಲಿ ಒಬ್ಬ ಅಧ್ಯಕ್ಷನ ಬಗ್ಗೆ ಹೇಳ್ತಿದ್ದಾರೆ, ವುಡ್ ಟು ವೈಟ್ ಹೌಸ್ ಅಂತ ಹೇಳ್ತಾರಲ್ಲ, ಹಂಗೆ VSS to Vidhana Soudha ಯಾರಪ್ಪ ಅಂತಂದ್ರೆ ನಮ್ಮ ಗುರುಮಠಕಲ್ ಕ್ಷೇತ್ರದ ಕುಂದಕೂರಿನ ನಾಗನಗೌಡರದು ಅಂತ ಹೇಳ್ಬೇಕಾಗಿರುವಂತಹ ಅಂತಹ ಒಂದು ಬದುಕಿನೊಳಗೆ ಅವರು ಬಹಳ ಕಷ್ಟವನ್ನ ಅನುಭವಿಸಿದ್ದಾರೆ, ನೋವು ಸಂಕಟಗಳನ್ನ ಅನುಭವಿಸಿದ್ದಾರೆ, ಹೋರಾಟವನ್ನ ಮಾಡಿದ್ದಾರೆ. ಇಲ್ಲಿ ನೀವು ನೋಡಿದ ಹಾಗೆ ಸಾಕ್ಷ್ಯ ಚಿತ್ರವನ್ನೆಲ್ಲ ನೋಡಿದ್ರಿ ನೀವು. ಅವ್ರ ಬದುಕಿನೊಳಗೆ ಎಂತೆಲ್ಲ ಕಷ್ಟಗಳು ಬಂದವು ಅವರಿಗೆ. ಆದ್ರೆ ಕಷ್ಟಗಳನ್ನ ಕಷ್ಟ ಅಂತ ಅನ್ನಿಸ್ತಿಲ್ಲ, ಇವನ್ನೆಲ್ಲ ಎದುರಿಸಬೇಕು ಅಂತ ಹೇಳಿ ಧೈರ್ಯವನ್ನು ತೆಗೆದುಕೊಂಡು ಅವನ್ನೆಲ್ಲ ಎದುರಿಸಿ ಮುಂದೆ ಬಂದಂತಹ ಒಬ್ಬ ದೊಡ್ಡ ಧೈರ್ಯವಂತ ಅಂದ್ರೆ ಅದು ನಾಗನಗೌಡರು ಹೇಳಬೇಕಾಗಿರುವಂತ. ಬೇರೆ ಯಾರಿಗಾದ್ರೂ ಒಂದು 20 ಕೇಸ್ ಹಾಕ್ಬಿಟ್ಟಿದ್ರೆ ಅವ್ರೇನಾಗ್ತಿದ್ರಪ್ಪ ಅಂದ್ರೆ ಅವರ ಜೀವನವೇ ಮುಗಿದೋಯ್ತು ಅಂತ ಭಾವಿಸ್ಬೇಕಾಗ್ತಿತ್ತು. ಆದ್ರೆ ಅವರೆಲ್ಲದ ತಪ್ಪುಗಳಿಗೆ ಎಷ್ಟೇ ಕಷ್ಟ ಬಂದ್ರೂ ಕೂಡ ಅವನ್ನೆಲ್ಲ ಸಹಿಸಿಕೊಂಡು ಅವಳನ್ನೆಲ್ಲ ಹೋರಾಡಿಸಿಕೊಂಡು ಮೇಲೆ ಬರುವಂತಹ ಸಾಧನೆಯನ್ನ ಶ್ರೀ ನಾಗನಗೌಡರು ಮಾಡಿರುವಂತಹ ಅವರು.
ಅವರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇವತ್ತು ನಾಗನಗೌಡರು ಇನ್ನು ನಮ್ಮ ಮುಂದೆ ಇರಬೇಕಾಗಿತ್ತು ಅವ್ರಿಗೆ. ಅವರು 5 ವರ್ಷ ಶಾಸಕರಾಗಿದ್ರು, ಒಳ್ಳೆ ಸಾಧನೆಯನ್ನು ಮಾಡಿದ್ರು. ಮುಂದೆ ಅವ್ರಿಗೆ ಎಂತ ಒಂದು ಸಂತೋಷ ಇನ್ನ ಬಿಡ್ತಾ ಇತ್ತಪ್ಪ ಅಂದ್ರೆ, ಅವರ ಮಗ ನಮ್ಮ ಶರಣಗೌಡ ನಿಜವಾಗಲೂ ಕೂಡ ಅವರ ಪ್ರತಿರೂಪವಾಗಿ ಅವರ ಹೆಜ್ಜೆಯಲ್ಲೇ ಹೆಜ್ಜೆಯನ್ನಿಟ್ಟು ಅದನ್ನೆಲ್ಲವನ್ನ ಮುಂದುವರಿಸುವಂತಹ ಜೊತೆಗೆ ಅದಕ್ಕೆ 100 ಪಟ್ಟು ಹೆಚ್ಚಿಸಿಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವತ್ತು ನಿಮ್ಮ ಶಾಸಕರಾಗಿರುವಂತಹ ಜನಪ್ರಿಯ ಶಾಸಕತೆಯನ್ನು ಹೊಂದಿರುವಂತಹ ಶರಣಗೌಡರಿಗಿದೆ ಅಂತ ಹೇಳಿ ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ನಾನೇನಾದ್ರೂ ಇಲ್ಲಿ ಬರಬೇಕಾದ್ರೆ ಶರಣಗೌಡರು ಬಹಳ ಒತ್ತಾಯ ಮಾಡ್ತಾ ಇದ್ರು. ನಾನು ಅಷ್ಟೇ ಬೇಡ ಅಂತ ತಿರಸ್ಕಾರ ಮಾಡ್ತೆ, ಬರಕ್ ಆಗೋದಿಲ್ಲ ಸರ್, ಬೇಡಿ, ಯಾಕೆ ನಮ್ಮನ್ನ ಕರಿತೀರಾ, ಅಷ್ಟು ದೂರ ಯಾಕೆ ಕರಿತೀರಾ, ಏನ್ ತೊಂದ್ರೆ ಇಲ್ಲ, ಅಷ್ಟೊಂದು ಪರಮ ಪೂಜ್ಯರು ಬರ್ತಾ ಇದ್ದಾರೆ, ಮಾಡಿ, ಏನ್ ತೊಂದ್ರೆ ಇಲ್ಲ, ಯಾಕೆ ನಾವ್ ಇಲ್ಲಿಂದಲೇ ಆರೈಕೆ ಮಾಡೋಣ ಅಂತ ಹೇಳಿದೆ. ಇಲ್ಲ, ನೀವು ಬರ್ಲೇಬೇಕು, ನಮ್ಮ ಕ್ಷೇತ್ರಕ್ಕೆ ಬರಲೇಬೇಕು ಅನ್ನೋ ಒತ್ತಾಯವನ್ನ ಮಾಡಿ ಅವರ ಛಲ ಎಷ್ಟಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿರುವಂತಹದ್ದು. ಇದೇ ಉದಾಹರಣೆ ಸಾಕು, ಅವರು ಯಾವುದೇ ಹಿಡಿದ ಕೆಲಸವನ್ನ ಮಾಡೇ ತೀರ್ತಾರೆ ಅನ್ನೋದಕ್ಕೆ ನಾನು ಬಂದಿರೋದೇ ಸಾಕ್ಷಿ ಅಂತೇಳಿ ನಾನು ಇವತ್ತು ನನ್ನ ಬಗ್ಗೆ ಅವರಿಗೆ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಛಲ, ಎದೆಗಾರಿಕೆ, ಧೈರ್ಯ, ಆ ಮುತ್ಸದ್ದಿತನ ಇವತ್ತು ಯುವಕರಾಗಿರುವಂತಹ ಶರಣಗೌಡರಲ್ಲಿರುವಂತಹದ್ದು. ಮೊನ್ನೆ ತಾನೇ ಪೂಜ್ಯರೆಲ್ಲ ಹೇಳಿದಾಗೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಂತಹ ಸಂದರ್ಭದಲ್ಲಿ ಚರ್ಚೆ ಬಂತಲ್ಲಿ. ಚರ್ಚೆ ಬಂದಾಗ ಬೇರೆ ಚರ್ಚೆ ಆದ್ಮೇಲೆ ಕಲ್ಯಾಣ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ಇಟ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು, ಮೂಗಿಗೆ ತುಪ್ಪ ಸುರಿಬೇಡಿ ಸ್ವಾಮಿ, ಸುಮ್ನೆ ಆಸೆ ತೋರಿಸಿ ಕೈ ತೋರಿಸ್ಬೇಡಿ, ನಮ್ಮ ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ಬೇಕಾದಂತ ಯೋಜನೆಗಳನ್ನ ಹಾಕೊಳ್ಬೇಕು ಅನ್ನುವಂತ ಚಿಂತನೆಗಳನ್ನ ಕುರಿತು ಬಹಳಷ್ಟು ಮಾತುಗಳನ್ನ ಆಡುವುದರ ಮುಖಾಂತರವಾಗಿ ಈ ಭಾಗದ ಈ ಕ್ಷೇತ್ರಕ್ಕಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದೇ ಸಮಗ್ರ ಅಭಿವೃದ್ಧಿ ಆಗಬೇಕು ಅನ್ನುವಂತಹ ದೃಷ್ಟಿಕೋನವನ್ನ ಇಟ್ಟುಕೊಂಡು ಅವರ ಮಾತುಗಳನ್ನ ತಿಳಿಸಿದ್ದು ನೀವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ. ನಿಜಕ್ಕೂ ಕೂಡ ನೀವೆಲ್ಲರೂ ಭಾಗ್ಯವಂತರು, ಪುಣ್ಯವಂತರು, ಸುಕೃತಿಗಳು. ಒಬ್ಬ ಯುವ ಉತ್ಸಾಹಿ ತರುಣನನ್ನ ನೀವೆಲ್ಲ ಆಯ್ಕೆ ಮಾಡಿದಿರಲ್ಲ, ನಿಮಗೆ ಅಭಿನಂದಿಸಬೇಕಾಗಿರುವಂತಹದ್ದು. ಮೊದಲು ನಿಮ್ಮನ್ನೆಲ್ಲ ಅಭಿನಂದಿಸಬೇಕಾಗಿರುವಂತಹದ್ದು. ನಿಜವಾಗ್ಲೂ ಕೂಡ ನೀವು ನಾಗನಗೌಡರನ್ನ ಮರ್ತಿಲ್ಲ. ನೀವು ಮರ್ತಿದ್ರೆ ಅಂತ ಹುಡುಗನ ನೀವು ಕೊಡ್ತಾ ಇರ್ಲಿಲ್ಲ. ಅವ್ರಿಗೆ ನೀವು ಯಾವತ್ತೂ ಕೂಡ ಋಣವನ್ನ ತೀರಿಸಬೇಕು ಅನ್ನುವಂತ ಭಾವನೆಯನ್ನು ಇಟ್ಕೊಂಡು ಅವನ ಕೈ ಹಿಡಿದುಕೊಂಡು ನೀವೆಲ್ಲರೂ ಕೂಡ ಮುನ್ನಡೆಸುವಂತ ಕೆಲಸವನ್ನು ಮಾಡಿದಿರಿ. ಅವರು ಭಾವುಕರಾಗಿ ಮಾತನಾಡ್ತಾ ಹೇಳ್ದ, ನಿಮ್ಮನ್ನೆಲ್ಲ ನನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ನಿಜವಾದ ಪೂಜ್ಯರೊಬ್ಬರು ಹೇಳಿದ್ರಲ್ಲ, ನೀವೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ಹೋದ್ರು ಅಂತ ಕೂಡ ನಿಮ್ಮನ್ನೆಲ್ಲ ನಾನು ಅವರ ಹೆಗಲ ಮೇಲೆ ಹೊತ್ಕೊಂಡು ಹೋಗುವಂತ ಕೆಲಸ ಮಾಡಿದ್ರೆ ನೀವೆಲ್ಲ ಏನ್ ಮಾಡ್ತಿದ್ದಾರಪ್ಪ ಅಂದ್ರೆ ಅವನನ್ನ ತಮ್ಮ ಹೃದಯ ಮನದಂಗಳದಲ್ಲಿ ನೀವು ಇಟ್ಕೊಂಡಿದ್ದೀರಿ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿರುವಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.